ಪ್ರಿಯ ವೀಕ್ಷಕರೇ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಅಕ್ಷರಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವೈಜ್ಞಾನಿಕ ಮಹತ್ವವನ್ನು ನಾನು ನಿಮಗೆ ಹೇಳಿದ್ದೇನೆ. ಈಗ ಅಕ್ಷರಾಭ್ಯಾಸವನ್ನ ಯಾವ ಒಂದು ಶುಭ ಮುಹೂರ್ತದಲ್ಲಿ ನಿಗದಿ ಮಾಡ್ಬೇಕಂತ ಹೇಳಿ ಒಂದು ವಿಶೇಷವಾಗಿ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ಇಲ್ಲೋಡಿ ವೀಕ್ಷಕರೇ, ಅಕ್ಷರಾಭ್ಯಾಸವನ್ನ ಪರ್ಟಿಕ್ಯುಲರ್ ರೂಲ್ ಏನು ಅಂತಂದ್ರೆ ಮಗುವಿಗೆ ಐದನೇ ವರ್ಷ ಐದನೇ ದಿನದಲ್ಲಿ ಮಾಡಿಸ್ಬೇಕು. ಇದು ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಮಗುವಿಗೆ ಐದು ವರ್ಷ ದಾಟುತ್ತಲ್ಲ, ಐದು ವರ್ಷ ದಾಟಾದ್ಮೇಲೆ ಒಂದು ಶುಭ ದಿನವನ್ನ ನಾವು ಆಯ್ಕೆ ಮಾಡ್ಕೋಬೇಕು. ಆ ಶುಭ ದಿನ ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಆ ದಿನದಲ್ಲಿ ಮಗುವಿಗೆ ಚಂದ್ರಬಲ ನೋಡ್ಬೇಕು, ಆ ದಿನದಲ್ಲಿ ಮಗುವಿಗೆ ತಾರಾಬಲ ನೋಡ್ಬೇಕು, ಯೋ ಆ ದಿನದ ಯೋಗ ನೋಡ್ಬೇಕು, ಆ ದಿನದ ಕರ್ಣ ನೋಡ್ಬೇಕು, ಆ ದಿನದ ಪಂಚಕ ನೋಡ್ಬೇಕು. ಸೊ ಮಗುವಿಗೆ ತಾರಾಬಲ, ಚಂದ್ರಬಲ, ಯೋಗ, ಕರ್ಣ ಮತ್ತು ಪಂಚಕಗಳು ಎಲ್ಲದೂ ಶುಭವಾಗಿದ್ದು ಮತ್ತು ವಿ ಅಕ್ಷರಾಭ್ಯಾಸದ ದಿನ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ದಿನಗಳಂದು ಅಶ್ವಿನಿ, ಪುನರ್ವಸು, ಆರ್ದ್ರ, ಹಸ್ತ, ಚಿತ್ತ, ಸ್ವಾತಿ, ಶ್ರವಣ, ರೇವತಿ ನಕ್ಷತ್ರಗಳಿರುವ ದಿನದಂದು ಮತ್ತು ಚಂದ್ರ ಚರ ಮತ್ತು ದ್ವಿಸ್ವಭಾವ ರಾಶಿಗಳಲ್ಲಿ ರಾಶಿಗಳಲ್ಲಿ ಇರ್ತಕ್ಕಂತಹ ದಿನಗಳಂದು ಅಕ್ಷರಾಭ್ಯಾಸವನ್ನ ನಾವು ಮಾಡಿಸ್ಬೇಕು. ಅಕ್ಷರಾಭ್ಯಾಸ ಮಾಡಿಸೋ ದಿನ ಚಂದ್ರ ಬಂದು ಚರ ಮತ್ತು ದ್ವಿಸ್ವಭಾವ ರಾಶಿಗಳಲ್ಲಿ ಇರಬೇಕು, ಸ್ಥಿರ ರಾಶಿಯಲ್ಲಿ ಅವನು ಇರಬಾರ್ದು. ಮತ್ತೆ ಆ ದಿನದ ಆ ದಿನದಲ್ಲಿ ಮಗುವಿಗೆ ಚಂದ್ರ ಬಲ ಇರಬೇಕು, ಮತ್ತೆ ತಾರಾ ಬಲ ಇರಬೇಕು, ಯೋಗ ಚೆನ್ನಾಗಿರ್ಬೇಕು, ಕರ್ಣ ಚೆನ್ನಾಗಿರ್ಬೇಕು, ಪಂಚಕ ಚೆನ್ನಾಗಿರ್ಬೇಕು. ಇಂತಹ ಒಂದು ಶುಭ ಮುಹೂರ್ತದಲ್ಲಿ ಅಕ್ಷರಾಭ್ಯಾಸವನ್ನ ಮಗುವಿಗೆ ಮಾಡಿಸ್ಬೇಕು ವೀಕ್ಷಕರೇ. ಅಕ್ಷರಾಭ್ಯಾಸದ ಮುಹೂರ್ತ ಸಮಯದಲ್ಲಿ ಇನ್ನೊಂದು ನೋಡಿ, ಅವತ್ ಅವತ್ತಿನ ಕುಂಡಲಿ ಪರಿಶೀಲಿಸಿದಾಗ, ಆ ಶುಭ ಗಳಿಗೆ ಕುಂಡಲಿಯನ್ನ ಪರಿಶೀಲಿಸಿದಾಗ ಅಕ್ಷರಾಭ್ಯಾಸದ ಮುಹೂರ್ತದ ಸಮಯದಲ್ಲಿ ಲಗ್ನದಿಂದ ಎಂಟನೇ ಮನೆಯಲ್ಲಿ ಯಾವ ಗ್ರಹಗಳು ಇರಬಾರ್ದು. ಎಂಟನೇ ಮನೆ ವೇಕೆಂಟ್ ಆಗಿರ್ಬೇಕು, ಖಾಲಿ ಆಗಿರ್ಬೇಕು. ಮತ್ತು ಬುಧನಿಗೆ ನಾವು ಬುದ್ಧಿಕಾರಕ ಅಂತ ಕರಿತೀವಿ, ಗುರುವಿಗೆ ನಾವು ವಿದ್ಯಾಕಾರಕ ಅಂತ ಕರಿತೀವಿ. ಸೊ ಬುಧ ಅಥವಾ ಗುರು ಅಥವಾ ಶುಕ್ರ ಇವರು ಲಗ್ನದಿಂದ ಭಾಗ್ಯಸ್ಥಾನವಾದ ಒಂಬತ್ತನೇ ಮನೆಯಲ್ಲಿ ಇರಬೇಕು. ಇಂತಹ ಒಂದು ಶುಭ ಮುಹೂರ್ತದಲ್ಲಿ ಮಗುವಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸಿದರೆ ವಿದ್ಯಾಭಂಗದ ದೋಷ ನಿವಾರಣೆ ಆಗುತ್ತೆ ವೀಕ್ಷಕರೇ. ಮತ್ತು ಆ ಮಗುವಿನ ಎಜುಕೇಶನ್ ಲೈಫು ಬಹಳ ಚೆನ್ನಾಗಿರುತ್ತೆ. ಸೊ ನಿಮಗೆ ಅಕ್ಷರಾಭ್ಯಾಸಕ್ಕೆ ಮುಹೂರ್ತ ನಿಗದಿ ಮಾಡಬೇಕು ಅಂತ ಹೇಳಿದರೆ ನೀವು ನನ್ನ ಕಚೇರಿಯನ್ನು ಸಂಪರ್ಕಿಸಬಹುದು. ಹಾಗೂ ನೀವು ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ನಿರಂತರ ಹೊಸ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ನಾನು ನಿಮಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು ವೀಕ್ಷಕರೇ. Thank you.
वृषाणम् वृषभिर्यतम् सुन्वन्ति सोममद्रिभिः दुहन्ति शक्मानापयाः भुवत्त्रितस्य।